ಹಾಯ್, ಹಲೋ, ನಮಸ್ಕಾರ. Welcome to my channel Danu Creations. ನಾನು ನಿಮ್ಮ ದಾನೇಶ್ವರಿ ಶೀಲ್ವಂತ್ ನೂಲ್ವಿ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ಒಂದು ಕುಕ್ಕಿಂಗು. ನಮ್ಮ ಮಮ್ಮಿ ಸ್ಪೆಷಲ್ ಇದು. ನಮ್ಮ ಮಮ್ಮಿ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಅದರಲ್ಲಿ ಇದು ಒಂದು ಫೇವ್ರೆಟ್ಟು. ಏನಪ್ಪ ಅಂದರೆ Nargis mandakki. So evening snack ಅನ್ ಸ್ನ್ಯಾಕ್ಸ್ ಅನ್ಕೋಬೋದು, ಯಾರಾದರೂ ಬಂದರೆ ದಿಢೀರಂತ ಮಾಡ್ಕೊಡ್ಬೋದು. ಮಕ್ಕಳು ಇಷ್ಟಪಟ್ಟರೆ ಪ ಏನಾರು ತಿನ್ನಬೇಕು ಅನ್ನಿಸ್ತಂದರೆ ಇದನ್ನು ಪಟ್ಟಂತ ಮಾಡ್ಕೊಡ್ಬೋದು, ತುಂಬ ರುಚಿಯಾಗಿರುತ್ತೆ. ಸೊ ಬನ್ನಿ, ತಡ ಮಾಡೋದು ಬೇಡ, ಶುರು ಮಾಡೋಣ. ಮೊದಲನೇದಾಗಿ ಗ್ಯಾಸ್ ಮೇಲೆ ಬಾಣಲೆ ಇಟ್ಬಿಟ್ಟು ಅದಕ್ಕೆ ಎಣ್ಣೆ ಹಾಕ್ಕೊಂಡ್ರು. ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ ಮತ್ತು ಇಂಗು ಹಾಕೋತಾ ಇದ್ದಾರೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಿಡಿಯುತ್ತೆ ಇದನ್ನು ಇದಕ್ಕೆ. ಸೊ ಇದು ಚೆನ್ನಾಗಿ ಫ್ರೈ ಆಗಬೇಕು. ಇದಕ್ಕೆ ದುಂಡು ದುಂಡಿಗೆ ಹೆಚ್ಚಿರೋ ಹಸಿಮೆಣ್ಸಿಕಾಯಿ, ಇದು ಖಾರ ಹಸಿಮೆಣ್ಸಿಕಾಯಿನೇ ಬಳಸಬೇಕು. ಇದಕ್ಕೆ ಖಾರ ಪುಡಿ ಎಲ್ಲ ಹಾಕಲ್ಲ, ಹಸಿಮೆಣ್ಸಿಕಾಯಿನೇ ಖಾರ ಕೊಡುತ್ತೆ. ಕರಿಬೇವು ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಫ್ರೈ ಆಗಬೇಕದು ಅಷ್ಟು. ಸೊ ಈಗ ಇದು ನಮ್ಮ ಸ ನಾವೆಲ್ಲ ಬೆಳ್ಳುಳ್ಳಿ ಮಂಡಕ್ಕಿ ಎಲ್ಲ ಮಾಡ್ತೇವಲ್ಲ, ಅದೇ ಥರ ಇದು. ಬಟ್ ಇದು ನರ್ಗಿಸ್ ಮಂಡಕ್ಕಿ ಅಂತಾರೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರು ನಮ್ಮ ಮಮ್ಮಿ. ಈಗ ಅರ್ಶಿನದ ಪುಡಿ ಹಾಕೋತಾ ಇದ್ದಾರೆ. ಇದು ಯೆಲ್ಲೋಯಿಶ್ ಕಲರ್ ಇರುತ್ತೆ ಮಂಡಕ್ಕಿ, ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಸೊ ಯಾವಾಗಾದ್ರೂ ಏನಾದ್ರು ತಿನ್ಬೇಕು ಅನ್ನಿಸ್ತಂದರೆ, ಮಳೆ ಬರ್ತಾಯಿದ್ರೆ ಏನಾದ್ರು ತಿನ್ಬೇಕು ಅನ್ನಿಸ್ತಂದರೆ ಈ ಥರ ಬೇಗನೆ ಮಾಡಿಬಿಟ್ಟು ತಿನ್ಬೋದು. ಮಕ್ಕಳು ಏನಾದ್ರು ಬೇಕು ಅಂದಾಗೂ ದಿಢೀರ್ನೆ ಮಾಡಿಕೊಡ್ಬೋದು, ಮತ್ತು ಗೆಸ್ಟ್ ಯಾರು ಬಂದರೂ ದಿಢೀರಂತ ಮಾಡಿಕೊಡ್ಬೋದು. ತುಂಬ ಹಗುರ, ಅಂದರೆ ಈಸಿ ಇದು ಮಾಡೋಕ್ಕೆ. ಸೊ ಈಗ ಮಂಡಕ್ಕಿ ಹಾಕ್ಕೊಂಡ್ರು. ಮಂಡಕ್ಕಿ ಅಂದರೆ ಚುರ್ಮರಿ. ಸೊ ನಮ್ಮ ಸೈಡೆಲ್ಲ ಮಂಡಕ್ಕಿ ಅಂತ ಕರಿತೀವಿ. ಇದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ರೆಶ್ ಮಂಡಕ್ಕಿ ಇರಬೇಕು, ಕುರುಮ್ ಕುರುಮ್ ಅಂತ ಕ್ರಿಸ್ಪಿನೆಸ್ ಇರಬೇಕು. ಸೊ ಹಾಕೊಂಡ್ಬಿಟ್ಟು ಚೆನ್ನಾಗಿ ಕಲಸ್ಕೋಬೇಕು. ನೋಡಿ, ಅವ್ರು ಯಾವ ಥರ ಕಲಿಸ್ತಾ ಇರೋದು ಆ ಥರ ಕಲಸ್ಕೋಬೇಕಾಗತ್ತೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ಕೋತಾ ಇದ್ದಾರೆ. ಯಾಕಂದರೆ ಸ್ವಲ್ಪ ಅರ್ಶಿನದ್ದು ಫ್ಲೇವರ್ ಆಗಲಿ ಕಲರ್ ಆಗಲಿ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳಿ ಮೇಲೆ ಒಂದು ಸ್ವಲ್ಪ ಹಸಿ ಎಣ್ಣೆ ಹಾಕ್ಬಿಟ್ಟು ಅರ್ಶಿನದ ಪುಡಿ ಹಾಕ್ಕೊಂಡ್ರು. ಈಗ ಮತ್ತೆ ಚೆನ್ನಾಗಿ ಕಲಸ್ಕೊಂಡ್ರು. ಈಗ ಸಕ್ಕರೆ ಪುಡಿ, ಸಕ್ಕರೆನ ಜಸ್ಟ್ ಮಿಕ್ಸರಿಗೆ ಹಾಕ್ಬಿಟ್ಟು ಫೈನ್ ಪೌಡ್ರ್ ಮಾಡಿಕೊಂಡ್ರೆ ಸಕ್ಕರೆ ಪುಡಿ ರೆಡಿಯಾಗಿರುತ್ತೆ. ಸೊ ಸಕ್ಕರೆ ಪುಡಿನ ಹಾಕೋತಾ ಇದ್ದಾರೆ. ಇದಕ್ಕೆ ಸ್ವಲ್ಪ ಸ್ವೀಟ್ ಇರುತ್ತೆ, ಸ್ವಲ್ಪ, ತುಂಬ ಜಾಸ್ತಿ ಅಲ್ಲ, ಮೀಡಿಯಮ್ ಸ್ವೀಟ್ ಇರುತ್ತೆ. ಸೊ ಒಂದು ಎರಡು ಚಮಚಷ್ಟು ಸಕ್ಕರೆ ಹಾಕ್ಕೊಂಡ್ರು, ಸಕ್ಕರೆ ಪುಡಿ ಹಾಕ್ಕೊಂಡ್ರು. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು <clears throat> ನಮ್ಮಮ್ಮಿ ತುಂಬ ಬೇರೆ ಬೇರೆ ಎಲ್ಲ ವೆರೈಟೀಸ್ ಕುಕ್ಕಿಂಗ್ ಮಾಡ್ತಾರೆ, ಅದರಲ್ಲಿ ಇದು ಒಂದು ಸ್ಪೆಷಲ್. ಸೊ ಈಗ ಮೇನ್ ಬೇಕಾಗಿರೋದು ಇದಕ್ಕೆ ಇಂಗ್ರೀಡಿಯೆಂಟ್ಸು ಪುಟಾಣಿ ಹಿಟ್ಟು, ಅಂದರೆ ಹು ಅಂದರೆ ಹುರುಗಡ್ಲೆ ಹಿಟ್ಟು. ಸೊ ಪುಟಾಣಿನ ಜಸ್ಟ್ ಮಿಕ್ಸರ್ಗೆ ಹಾಕಿ ಫೈನ್ ಪೌಡ್ರ್ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ಸೊ ಆ ಪುಟಾಣಿ ಹಿಟ್ಟನ್ನ ಈ ಥರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಎಂಟತ್ತು ದಿವಸ ಹೊರಗಡೆ ಇಟ್ಕೊಂಡು ತಿನ್ಬೋದು, ಹಾಗೆ ಏರ್ ಟೈಟ್ ಕಂಟೈನರ್ ಬಾಕ್ಸ್ನಲ್ಲಿ ಕೂಡ ಇಡ್ಬೋದು. ಸೊ ನೋಡಿ ಫ್ರೆಂಡ್ಸ್, ನರ್ಗಿಸ್ ಮಂಡಕ್ಕಿ ರೆಡಿ ಆಯಿತು. ಇದಕ್ಕೆ ಪುಟಾಣಿ ಹಿಟ್ಟು ಜಾಸ್ತಿ ಇದ್ದರೆ ತುಂಬ ರುಚಿ ಕೊಡುತ್ತೆ. ಸೊ ಈ ಒಂದು ಪ್ಲೇಟ್ನಲ್ಲಿ ಮಂಡಕ್ಕಿ ಹಾಕ್ಬಿಟ್ಟು ಮೆಣ್ಸಿಕಾಯಿಂದ ಗಾರ್ನಿಷ್ ಮಾಡಿದ್ದೀನಿ. ಮೆಣ್ಸಿಕಾಯಿ ಜರೂರತ್ತಿಲ್ಲ, ಹಾಗೆ ಫಾರ್ ಗಾರ್ನಿಷಿಗೆ ಇಟ್ಟಿರೋದು. ಸೊ ತುಂಬ ರುಚಿಯಾಗಿರುತ್ತೆ. ದಿಢೀರ ಅನ್ನೋ ನರ್ಗಿಸ್ ಮಂಡಕ್ಕಿ ರೆಡಿಯಾಗಿದೆ. ಸೊ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮಗೆ ಸಿಗ್ತೇನೆ. Hope you like my videos. Like and share and subscribe. Bye. ನಮಸ್ಕಾರ.